ಅಬ್ಬಾ, ಈಗಿನ ಕಾಲದಲ್ಲಿ ಈ ಹುಡುಗರು ನಂಬೋದೊಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಅದು ಯಾವ ಥರ ಕಾಣಿಸ್ತಾರೆ ಅಂತ. ಪ್ರೀತಿ ಮಾಡುವಾಗ ಒಂಥರ ಇರ್ತಾರೆ, ಪ್ರೀತಿ ಆದ್ಮೇಲೆ ಬರೀ ಹುಡುಗಿನ ವೇಟ್ ಮಾಡಿಸೋದೇ ಇವರ ಫುಲ್ ಟೈಮ್ ಜಾಬ್ ಆಗ್ಬಿಡುತ್ತೆ. ಆದರೂ ಈ ಪ್ರೀತಿ ಅನ್ನೋ ಮಧುರವಾದ ಎರಡು ಅಕ್ಷರದಲ್ಲಿ ಎಷ್ಟೊಂದು ರೋಮಾಂಚನವಾದ ಸಂಗತಿ ಇದೆ ಅಂತ. ನನ್ನ ಎಜುಕೇಷನ್ನು, ಕಾಲೇಜು, ನಂಗೆ ಇದಕ್ಕೆಲ್ಲ ಸಮಯನೇ ಇರಲಿಲ್ಲ. ಆದರೆ ಯಾವಾಗ ಪ್ರೀತಿ ಅಂತ ಆಯ್ತೋ ನನಗಂತೂ ಪ್ರೀತಿನೇ ಪ್ರಪಂಚ ಆಗ್ಬಿಟ್ಟಿದೆ. ನಾನು ಎಷ್ಟು ಮಟ್ಟಿಗೆ ಆ ವ್ಯಕ್ತಿನ ಪ್ರೀತಿ ಮಾಡ್ತೀನಿ ಅಂದ್ರೆ ಅವನೇ ನನ್ನ ಪ್ರಪಂಚ, ಅವನೇ ನನ್ನ ಜೀವ, ಅವನೇ ನನ್ನ ಉಸಿರು. ಓ ನನ್ನ ಪ್ರೀತಿಯ ಪ್ರಿಯಕರ, ನಿನಗೋಸ್ಕರ ವೇಟ್ ಮಾಡ್ತಿದ್ದೀನಿ, ಎಲ್ಲಿದ್ಯಾ? ಬೇಗ ಬರಬಾರ್ದಾ?
ಓ ಅಪ್ಸರೆ ಅಪ್ಸರೆ, ರಂಬೆ ರಂಬೆ, ಊರ್ವಶಿ, ಮೇನಕೆಯರನ್ನೇ ಮರೆಮಾಚಿಸುವಂತ ರೂಪ. ಇವಳು ಸೌಂದರ್ಯದ ರಸಿಯೋ ಅಥವಾ ದೇವಕನ್ಯೆಯೋ? ಚಲ್ವೇ, ನಿನ್ನ ಸೌಂದರ್ಯವನ್ನು ನೋಡಿ ನಾನು ಮನಸೋತೋಗಿರುವೆ. ಬಾ ಚಲುವೆ, ನನ್ನವಳು.
ಬಿಡು, ಬಿಡು, ಯಾರು ಬಿಡು. ಪಾಪಿಷ್ಟ, ಒಂಟಿ ಹೆಣ್ಣಿನ ಮೈ ಮುಟ್ಟೋದಕ್ಕೆ ನಾಚಿಕೆ ಆಗಲ್ವೇ? ನಾಚಿಕೆ ಆತ್ಮ.
<laughs> ನಾಚಿಕೆ ನಾಚಿಕೆ ಎಂಬ ಮೂರಕ್ಷರ ನನ್ನ ಜೀವನದ ಪಾದಗಳಲ್ಲೇ ಇಲ್ಲ. ನೀನಾಗಿಯೇ ಎಲ್ಲಿರುವ ಪ್ರಿಯಕರ ಆ ಸನಿಹಕ್ಕೆ ಅಂತ ಅಂದಾಗ ಒಂದು ಹೆಣ್ಣಿನ ಇಚ್ಛೆ ಈಡೇರಿಸುವುದು ನನ್ನ ಧರ್ಮವೆಂದು ಸನಿಹಕ್ಕೆ ಬಂದಿರುವೆ ಚಲುವೆ.
ಹೇ ದುರುಳ ಅವಿವೇಕಿ, ಒಂಟಿ ಹೆಣ್ಣಿನ ಆಸೆ ಈಡೇರಿಸೋದಕ್ಕೆ ನೀನೇನೋ ದೊಡ್ಡ ಧರ್ಮಾತ್ಮ ಏನೋ? ನೋಡು, ನಿನ್ನ ಪರಿಚಯ ನನ್ಗೇನೋ ಹೊಸದೇನಲ್ಲ. ಅಷ್ಟೋ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ಬಣ್ಣದ ಗೊಂಬೆ ಕೂಡ ನಾನೇನಲ್ಲ. ಲುಕ್ ಮಿಸ್ಟರ್, ಹೆಚ್ಚಿಗೆ ಮಾತು ಬೇಕಾಗಿಲ್ಲ, ಸುಮ್ನೆ ಜಾಗ ಖಾಲಿ ಮಾಡೋ ಇಲ್ಲಿಂದ.
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತನ. ಈ ನಿನ್ನ ತುಚ್ಛ ಮಾತಿಗೆ ಬಗ್ಗುವನಲ್ಲ ಈ ವಿಷಕಂಠ. ಹಾವಿಗೆ ಹಲ್ಲಲ್ಲಿ ವಿಷ ಇದ್ರೆ ಈ ವಿಷಕಂಠನಿಗೆ ಮೈಯಲ್ಲೆಲ್ಲ ವಿಷ ಕಡೆ, ಮೈಯಲ್ಲೆಲ್ಲ ವಿಷ. ನೋಡು, ನಿನ್ಗೇನ್ ಬೇಕು ಕೇಳು. ಹಣ ಬೇಕಾ, ಒಡವೆ ಬೇಕಾ, ನಿನ್ನ ನನ್ ಬೈಕೋ ಬೇಕಾ, ಬೈಕೋ, ನೀ ಚೀರಾಡ್ಬೇಕಾ, ಚೀರಾಡ್ಕೋ. I don't care. But ಒಂದೇ ಒಂದ್ಸಲ ನಾನು ದುಂಬಿಯಾಗಿ ನಿನ್ನ ದೇಹದ ಮಕರಂದವನ್ನು ಸವಿಯಲು ಬಿಡು. ಬಾ ಚೆಲುವೆ, ಬಾ.
ಏ ಮುಚ್ಚ ಬಾಯ್ನ. ಹಾವಿಗೆ ಹಲ್ಲಲ್ಲಿ ಮಾತ್ರ ವಿಷ, ಆದ್ರೆ ನಿನಗೆ ಮೈ ತುಂಬಾ ವಿಷ ಅಂತ ನನಗೂ ಚೆನ್ನಾಗಿ ಗೊತ್ತು. ಬಟ್ ಆ ಕಾರ್ಕೋಟದ ವಿಷವನ್ನ ಹೇಗೆ ಇಳಿಸ್ಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆಯೋ. ಜಾಣನಿಗೆ ಮಾತ್ರ ಪೆಟ್ಟು, ನಿನ್ನಂತ ಕೋತಿಗೆ ಲತ್ತೆ ಪೆಟ್ಟೆ. ಏಯ್, ನಿನ್ನ ಹತ್ರ ಏನು ಮಾತಾಡು, ಸುಮ್ಮನೆ ಜಾಗ ಖಾಲಿ ಮಾಡೋ ಇಲ್ಲಿಂದ.
ಓಹೋ, ಈ ವಿಷಕಂಠನಿಗೆ ಧಮಕಿನಾ? ನನಗೆ ಎದುರುತ್ತರ ಕೊಟ್ಟವರು ಯಾರು ಇನ್ನೂ ಹುಟ್ಟಿಲ್ಲ, ಉಳಿಯಲು ನಾನು ಬಿಡೋದೂ ಇಲ್ಲ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನಾಗೆ ಬಂದು ನನ್ನವಳಾದ್ರೆ ಸಾರಿ, ಇಲ್ಲವಾದರೆ.
ಏಯ್ ಸುಮ್ಮನೆ ಹೋಗೋ, ನಿನ್ನ ಪೊಳ್ಳು ಮಾತಿಗೆ ಹೆದರೋಳು ನಾನೇನಲ್ಲ, ಸುಮ್ಮನೆ ಹೊರಟು ಹಾಕ್ ಬಂದು.
ಓ, ಅಂದ್ರೆ ನೀನು ಮಾತಿಗೆ ಬಗ್ಗೋಳಲ್ಲ ಅಲ್ವಾ? ಈಗ ಉಳಿದಿರುವುದು ಕೊನೆ ಅಸ್ತ್ರ, ಬಲಾತ್ಕಾರ. ನಿನ್ನ ಸೌಂದರ್ಯ ರಾಶಿಯಿಂದ ನನ್ನ ಮನದಾಳದಲ್ಲಿ ಹುಟ್ಟಿದ ಕಾಮ ಜ್ವಾಲೆಯನ್ನು ಶಾಂತಗೊಳಿಸಲು ನೀನು ನನಗೆ ಬೇಕು. ಬಾ ಚೆಲುವೆ. ಯಾರು ನನ್ನ ದಾರಿಗಡ್ಡ ಬರ್ತಾರೆ ಅವರಿಗೆ ಸುಮ್ಮನೆ ಬಿಡೋದಲ್ಲ ಬಿಡೋದಲ್ಲ ಈ ವಿಷಕಂಠ ವಿಷಕಂಠ. ಏ ಚಲುವೆ, ಇಂದು ನೀನು ಬಚಾವಾದೆ ಅಂತ ಹೆಮ್ಮೆ ಪಡಬೇಡ. ಈ ಕಾಳಿಂಗ ಕಂಡಿಟ್ಟ ಹೆಣ್ಣು, ಹೊನ್ನು, ಮಣ್ಣನ್ನು ನನ್ನ ಕೈ ವಶ ಮಾಡದೆ ಕೊಲ್ಲ ಬಿಡಲಾಲ ಈ ವಿಷಕಂಠ. ಇನ್ನಲ್ಲ ನಾಳೆ ನೀನು ನನ್ನವಳಾಗ್ಬೇಕು. ಆಗ್ತೀಯಾ? ಆಗಲೇಬೇಕು.
ನಿನ್ನ ಬೆದರಿಕೆಗೆ ಹೆದರುವವನಲ್ಲ ನಾನು. ಸುಮಾ, ಇವನ ಕೆನ್ನೆ ಮೇಲೆ ಒಂದು ಬಾರಿಸು, ಸಾಯುವವರೆಗೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಒಂದು ಹೆಣ್ಣಿನ ತಂಟೆಗೆ ಹೋದರೆ ಯಾವ ತರ ಶಿಕ್ಷೆ ಯಾವ ತರ ಶಿಕ್ಷೆ ಆಗುತ್ತದೆ.
ನಿನ್ನಂಥ ನೀಚರಿಗೆ ನಾನು ಕೊಡ್ತಿರೋದೇ ಸರಿಯಾದ ಶಿಕ್ಷೆ.
ಆ ಸುಮಾ! ಹಾವಿಗೆ ಅಲ್ಲ ವಿಷ ಇದ್ರೆ ಈ ವಿಷಕಂಠನಿಗೆ ಮೈಯೆಲ್ಲ ವಿಷ ಕಣೆ, ಮೈಯೆಲ್ಲ ವಿಷ. ನೀ ಕೊಟ್ಟ ಏಟಿಗೆ ಎದುರಾಗಿ ನಿಂತ ಹೋದ್ರೆ ನಾನು ವಿಷಕಂಠನೇ ಅಲ್ಲ. ಅಲ್ಲ.